ನಮಸ್ಕಾರ ಸ್ನೇಹಿತರೆ, ನಾನು ಗೋಣೆಪ್ಪ ಕೆ ಕಲ್ಲಹಳ್ಳಿ, ವಿಶ್ವಕರ್ಮ ಕಮ್ಮಾರ ಒಕ್ಕೂಟ ವಿಜಯನಗರ ಜಿಲ್ಲಾಧ್ಯಕ್ಷರು ಮಾತನಾಡ್ತಿರೋದು. ಇವತ್ತಿನ ವಿಷಯ ಏನಂದರೆ, ಹರಪನಹಳ್ಳಿಯಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಿದೆ. ಆದರೆ ಕಾಳಿಕಾದೇವಿ ಸೇವಾ ಸಮಿತಿಗೆ ಮೀಸಲಿಟ್ಟಿರುವ ಜಾಗವನ್ನು ಮಾನ್ಯ ಶಾಸಕರು, ಜಿಲ್ಲಾಡಳಿತ, ತಾಲೂಕು ಆಡಳಿತ ಆ ಜಾಗವನ್ನು ನೋಟೆಡ್ ಮಾಡಿ ಇವತ್ತು ಆ ಜಾಗದಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಿರೋದು ಇದು ಖಂಡನೀಯ. ಯಾಕಂದರೆ ಆ ಜಾಗ ಕಾಳಿಕಾದೇವಿ ಸೇವಾ ಸಮಿತಿಗೆ ಈಗಾಗಲೇ ಪಾಣಿಯಾಗಿದೆ. ಇದನ್ನು ಯಾವುದೇ ಸಹ ಪರಿಗಣಿಸದೆ ತಾಲೂಕು ಆಡಳಿತ ಇವತ್ತು ಏಕಾಏಕಿ ಬಂದು ನಮ್ಮ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡುತ್ತಿರುವುದು ನಮ್ಮ ಸಮಾಜಕ್ಕೆ ಮಾಡೋ ಮಾಡುತ್ತಿರುವ ಅನ್ಯಾಯ. ಮಾನ್ಯ ಶಾಸಕರೇ, ದಯಮಾಡಿ ನಮ್ಮನ್ನು ಒಂದು ಸಾರಿ ಮೀಟಿಂಗನ್ನು ಕರೀರಿ. ನಾವು ಆ ಜಾಗದ ದಾಖಲಾತಿಗಳನ್ನು ನಿಮಗೆ ನಿಮ್ಮ ಗಮನಕ್ಕೆ ತರ್ತೇವೆ. ಅಟ್ಲೀಸ್ಟ್ ಇಲ್ಲ ಅಂದರೆ ನ್ಯಾಯಾಲಯದ ಆದೇಶ ಬರುವವರೆಗಾದರೂ ಸಹ ಕಾಯುವಂಥ ಒಂದು ಸೌಜನ್ಯ ನಿಮ್ಮಲ್ಲಿರಲಿ. ಈ ನಿಟ್ಟಿನಲ್ಲಿ ಆ ಕೆಲಸವನ್ನು ತಕ್ಷಣವನ್ನು ನಿಲ್ಲಿಸಬೇಕು. ಯಾಕಂದರೆ ಇಡೀ ತಾಲೂಕಿನಲ್ಲಿ ಅಲ್ಪಸಂಖ್ಯಾತರ ಸಮುದಾಯ ಯಾವ್ದು ಯಾವುದಾದ್ರೂ ಇದ್ದರೆ ಅದು ವಿಶ್ವಕರ್ಮ ಸಮಾಜ. ಅಲ್ಲಿ ಆ ಜಾಗವನ್ನು ನಮ್ಮ ಸೇವಾ ಸಮಿತಿಗೆ ಈಗಾಗಲೇ ಹೆಸರಿಗಿದೆ. ಅದನ್ನು ನೀವು ಪರಿಗಣಿಸದೆ ಇವತ್ತು ಜೆ ಸಿ ಬಿಗಳನ್ನು ಹತ್ತಿ ಆ ಜಾಗವನ್ನು ಪಡೆದುಕೊಳ್ಳುವುದು ಬಹಳ ನಮಗೆ ನೋವಿನ ಸಂಗತಿ. ತಕ್ಷಣವೇ ಆ ಕಾಮಗಾರಿಯನ್ನು ನಿಲ್ಲಿಸಬೇಕು. ನಮ್ಮನ್ನು ಚರ್ಚೆ ಕರೀರಿ. ನಾವಲ್ಲಿರುವ ದಾಖಲಾತಿಗಳು ನೀವು ನೋಡಿ, ದಯಮಾಡಿ ನೋಡಿದ ಮೇಲೆ ನೀವು ತೀರ್ಮಾನ ತೆಗೆದುಕೊಳ್ಳಬೇಕಾಗಿ ವಿನಂತಿ ಮಾಡಿಕೊಳ್ತಾ, ತಾಲೂಕು ಆಡಳಿತದಿಂದ ನಡೆಯುವ ಒಂದನೇ ತಾರೀಕು ನಡೆಯುವಂಥ ಅಮರ್ ಸಾರ ಚ ಅಮರ್ ಅಮರ ಅಮರಶಿಲ್ಪಿ ಜಕಣಾಚಾರ್ಯ ಜಯಂತಿಯನ್ನು ನಮ್ಮ ಇಡೀ ಹರಪನಹಳ್ಳಿ ತಾಲೂಕು ಸಮಾಜ ಅದನ್ನು ಬಹಿಷ್ಕಾರ ಮಾಡ್ತದೆ. ಇಡೀ ಅಭಿವೃದ್ಧಿಯ ಪರವಾಗಿರುವಂಥ ನಮ್ಮ ಜನಾಂಗ, ಆದರೆ ನಮ್ಮ ಬುಡಕ್ಕೆ ನೀವು ಕೈ ಹಾಕಿರುವುದು ಇದು ಭಾಳ ನಮಗೆ ನೋವಿನ ಸಂಗತಿ. ತಕ್ಷಣ ಇನ್ನೊಂದು ಸಾರಿ ಯೋಚನೆ ಮಾಡಿ ಈ ಕಾಮಗಾರಿಗೆ ನೀವು ಆದೇಶವನ್ನು ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಿದ್ದೇನೆ. ನಮಸ್ಕಾರ.